Guys, welcome back to my YouTube channel Pallavi Kannada vlogs. ನಾನು ನಿಮ್ಮ ಪಲ್ಲವಿ ಮಾತಾಡ್ತಾ ಇರೋದು. ಇವತ್ತಿನ ವಿಡಿಯೋ ಒಂದು ಸ್ಪೆಷಲ್ ವಿಡಿಯೋ ಅಂತಂದೇ ಹೇಳ್ಬೋದು. ಯಾಕಪ್ಪ ಅಂತಂದರೆ ನಂದು ಒಂದು ವಿಡಿಯೋ 2.7 ಲ್ಯಾಕ್ ಅಂದರೆ 2,70,000 ಜನ ವ್ಯೂಸ್ ಹೋಗಿದೆ. ತುಂಬ ಖುಷಿಯಾಗುತ್ತೆ ಆ ವಿಡಿಯೋ ಅಷ್ಟೊಂದು ವ್ಯೂಸ್ ಹೋಗಿರೋದು. ನಾನು ಅಂದ್ಕೊಂಡಿರಲಿಲ್ಲ ಅಷ್ಟೊಂದು ವ್ಯೂಸ್ ಬರುತ್ತೆ ಅಂತಂದೇಳಿ ಅಂದ್ಕೊಂಡಿರಲಿಲ್ಲ. ಸೊ ಆ ವಿಡಿಯೋ ಅಷ್ಟು ವ್ಯೂಸ್ ಹೋಗಿದೆ. ಇದಕ್ಕೆಲ್ಲ ಕಾರಣ ನೀವೇನೇ. ಸೊ ನಿಮ್ಮೆಲ್ಲರಿಗೂ ನಾನು ಯಾವತ್ತೂ ಚಿರಋಣಿಯಾಗಿರ್ತೀನಿ. ಹಂಗೆ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತೀನಿ. ಅದೇ ರೀತಿ ನನ್ನ ಎಲ್ಲ ವೀಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಮತ್ತು ಇನ್ನೊಂದು, ಇತ್ತೀಚೆಗೆ ಅಷ್ಟಾಗಿ ವೀಡಿಯೋ ಹಾಕೋದಕ್ಕೆ ಇಂಟ್ರೆಸ್ಟ್ ಇಲ್ಲ ಅಂತಂದೇ ಹೇಳ್ಬೋದು, ಅಥವಾ ಮಾಡಲೇಬೇಕಾ ಹಾಕ್ಲೇಬೇಕಾ ಅನ್ನೋ ಒಂದು ಕೆಲವೊಂದು ಗೊಂದಲಗಳಲ್ಲಿ ಇದ್ದೀನಿ. ಯಾಕಪ್ಪ ಅಂತಂದರೆ ಕೆಲವೊಂದು ವ್ಯೂಸ್ ಬರದೇ ಇರೋ ಕಾರಣ, ಮತ್ತು ಸ್ವಲ್ಪ ನಾವು ಏನಾರು ಹಿಂಗೆ ಕೆಲಸ ಮಾಡ್ತಿರ್ತೀವಿ, ನಾವು ಹೊಲದಲ್ಲೇ ಕೆಲಸ ಮಾಡೋದನ್ನು ವೀಡಿಯೋ ಮಾಡಾಕಿದ್ರೆ ನೋಡ್ತಾರೋ ಇಲ್ವೋ ಅನ್ನೋದೊಂದು ಕ್ಲ್ಯಾರಿಟಿ ಇಲ್ಲ. ಸೊ ಹಾಗಾಗಿ ಇತ್ತೀಚೆಗೆ ಅಷ್ಟು ವ್ಯೂಸು ಬರ್ತಾಯಿಲ್ಲ, ಮತ್ತು ಇತ್ತೀಚೆಗೆ ಅಷ್ಟು ವೀಡಿಯೋನೂ ಆಗ್ತಾಯಿಲ್ಲ, ನಾನೇ ಮಾಡಿ ಹಾಕ್ತಾಯಿಲ್ಲ. ಎಲ್ಲರೂ ಜಮೀನಲ್ಲಿ ಕೆಲಸ ಮಾಡ್ತಾರೆ, ಅದೆಲ್ಲರೂ ಮಾಡೇ ಮಾಡ್ತಾರೆ, ನಾನು ಮಾಡೋದೇನು ಸ್ಪೆಷಲ್ ಇಲ್ಲ. ಸೊ ಅದನ್ನೆಲ್ಲ ಹಾಕಿದರೆ ನೋಡ್ತಾರೆ ಹೆಂಗೋ ಜನ ಇಂಟ್ರೆಸ್ಟ್ ಪಟ್ಟು ಅನ್ನೋದೊಂದು ನನಗೆ ಕ್ಲ್ಯಾರಿಟಿ ಇಲ್ಲ. ಇಷ್ಟು ದಿನ ಆದ್ರೂ ಯೂಟ್ಯೂಬಲ್ಲಿ ಇನ್ನೂ ಕ್ಲ್ಯಾರಿಟಿ ತಗೊಳ್ಳೋದ್ರಲ್ಲೇ ಇದ್ದೀನಿ. ಯಾವ ಥರ ವೀಡಿಯೋ ಹಾಕಬೇಕು, ಯಾವ ಥರ ವೀಡಿಯೋನ ಅಪ್ಲೋಡ್ ಮಾಡಬೇಕು, ಯಾವ ಟೈಮಿಗೆ ಮಾಡಬೇಕು, ಇದುವರೆಗೂ ಇನ್ನೂ ಗೊತ್ತೇ ಆಗೇ ಇಲ್ಲ. ಯೂಟ್ಯೂಬ್ ಚಾನಲ್ ಶುರು ಮಾಡಿ ಒಂದು ಜನವರಿ 9ನೇ ತಾರೀಕು ಮಾಡಿದೆ. ಜನವರಿ ತಿಂಗಳಲ್ಲಿ ಶುರು ಮಾಡಿ ಫೆಬ್ರವರಿ ತಿಂಗಳಲ್ಲಿ ಆಲ್ರೆಡಿ ಮಾನಿಟೈಸೇಷನ್ ಎಲ್ಲ ಆಗಿ ಅರ್ನಿಂಗ್ಸೇ ಆನ್ ಆಯಿತು. ಬಟ್ ಇದುವರೆಗೂ ನನ್ನ ಕೈಲಿ $100 ಕಂಪ್ಲೀಟ್ ಮಾಡೋಕ್ಕಾಗಿಲ್ಲ. ಇದರಲ್ಲೇ ನೀವು ಅರ್ಥ ಮಾಡ್ಕೊಳ್ಳಿ ಎಷ್ಟು ಅಂದರೆ ಏನಂತಾರೆ, ಹಳ್ಳಿ ಜನ ಅರ್ಥ ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟ. ಮತ್ತು ಹೆಂಗೆ ಹೇಳೋದು, ಅಷ್ಟಾಗಿ ಏನು ಈಗ ಕೆಲವೊಂದು ಮೇಲ್ಗಳು ಅದೆಲ್ಲ ಬಂದಿದ್ದು ಬೇಗ ಅರ್ಥ ಆಗೋದಿಲ್ಲ. ಮತ್ತು ಇನ್ನೊಂದು ಅಂದರೆ ಕಂಟಿನ್ಯೂ ವೀಡಿಯೋ ಬಿಡ್ತಾ ಇರಬೇಕು. ಬಟ್ ಒಂದಿನ ಫ್ರೀಯಾಗಿದ್ದಾಗ ವೀಡಿಯೋ ಮಾಡೋದು, ಕೆಲವೊಂದಿನ ಏನಾದ್ರು ಹೊಲದ ಕೆಲಸ ಬಂದಾಗ ಸ್ವಲ್ಪ ಜಾಸ್ತಿ ಕೆಲಸ ಇದ್ದಾಗ ವೀಡಿಯೋ ಮೇಲೆ ಗಮನ ಹೋಗುತ್ತೆ. ಆಲ್ಮೋಸ್ಟ್ ಅಲ್ಲಿ ಗೊತ್ತಿಲ್ಲ ನನಗೆ, ನಾನು ಯೂಟ್ಯೂಬ್ ಏನಕ್ಕೆ ಸ್ಟಾರ್ಟ್ ಮಾಡಿದೆ, ಮಾಡಬೇಕು ಅಷ್ಟೇ ಮಾಡಿದೆ. ಬಟ್ ಡೈಲಿ ವೀಡಿಯೋ ಆರಾಮಾಗಿದ್ದಾಗ ಮಾತ್ರ ವೀಡಿಯೋ ಮಾಡಬೇಕಂತ ಅನಿಸುತ್ತೆ. ಈ ಏನಾದ್ರು ಹೊಲದಲ್ಲಿ ತುಂಬ ಕೆಲಸ ಇದ್ದಾಗ ಆವಾಗ ನನಗೆ ನಾನು ವೀಡಿಯೋ ಮಾಡಬೇಕು ಯೂಟ್ಯೂಬಿಗೆ ಅದು ನನಗೆ ತಲೆಯಾಗೆ ಬರೋಲ್ಲ, ಅದು ಯಾಕೋ ಗೊತ್ತಿಲ್ಲ. ಸೊ ಹಾಗಾಗಿ ಕೆಲವೊಂದು ಸಲ ಯೂಟ್ಯೂಬ್ನ ಬಿಟ್ಬಿಡೋಣ ಸಾಕು, ಇವಾಗ ಆಗಲ್ಲ, ಇವಾಗ ಡೈಲಿ ವೀಡಿಯೋ ಅಪ್ಲೋಡ್ ಮಾಡೋರಾಗಬೇಕು, ಮತ್ತು ಒಳ್ಳೊಳ್ಳೆ ವೀಡಿಯೋ ಕಂಟೆಂಟ್ ಕೊಡಬೇಕಿತ್ತು. ಸೊ ಆ ಥರ ವೀಡಿಯೋ ಮಾಡಿದರೆ ಜನಕ್ಕೆ ವ್ಯೂಸ್ ಹೋಗುತ್ತೆ ಅಂತಂದೇಳಿ ಅಂದ್ಕೊಂಡಿದ್ದೀನಿ. ಸೊ ಹಾಗಾಗಿ ನನ್ನ ಕೈಲಿ ಅಷ್ಟು ಒಳ್ಳೊಳ್ಳೆ ಕಂಟೆಂಟ್ ಕೊಡೋಕ್ಕೆ ಅಂದರೆ ನಾನು ಯಾವಾಗಲೂ ಒಂದೊಂದು ದಿನ ವೀಡಿಯೋ ಹಾಕ್ತಿರ್ತೀನಿ. ಸೊ ಅದು ಕಂಟಿನ್ಯೂ ಆಗಿ ಹಾಕ್ತಾ ಹೋದರೆ ಮಾತ್ರ ವ್ಯೂಸ್ ಬಂದು ನಾವು ಅಂದ್ಕೊಂಡಿರೋವಷ್ಟು ಮಟ್ಟಕ್ಕೆ ಯೂಟ್ಯೂಬಲ್ಲಿ ನಮ್ಮ ಚಾನಲ್ ಹೋಗೋಕ್ಕೆ ಸಾಧ್ಯ. ನಾವು ಯಾವಾಗ ಬೇಕೋ ಆವಾಗ ಟೈಮ್ ತಪ್ಪಿಸಿ ಒಂದಿನ 9 ಗಂಟೆಗೆ ವೀಡಿಯೋ ಹಾಕೋದು, ಒಂದಿನ ಸಾಯಂಕಾಲ 3 ಗಂಟೆಗೆ ವೀಡಿಯೋ ಹಾಕೋದು, ಈ ಥರ ಎಲ್ಲ ಆಗ್ತಿರ್ಬೇಕಾದ್ರೆ ಸೊ ನಾವೇನು ಯೂಟ್ಯೂಬಲ್ಲಿ ಅಷ್ಟು ಮೇಲಕ್ಕೆ ಬರೋಕ್ಕೆ ಅಂದರೆ ಸ್ವಲ್ಪ ಮುಂದುವರಿಯೋಕ್ಕೆ ಸಾಧ್ಯವಿಲ್ಲ. ಸೊ ಹಾಗಾಗಿ ಯೂಟ್ಯೂಬ್ನ ಕಂಪ್ಲೀಟಾಗಿ ನಾವು ಕೈ ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ ನಾನು. ಗೊತ್ತಿಲ್ಲ ಏನು ಎಂತು ಯಾವುದೂ ಗೊತ್ತಿಲ್ಲ.
ಇದು ಕೊನೆ ವಿಡಿಯೋ ಮಾಡೋಣ, ಇದು ನನ್ನ ಯೂಟ್ಯೂಬ್ ಚಾನಲಲ್ಲಿ ಇವತ್ತು ನಮ್ಮದು ಇದು ಕೊನೆ ವಿಡಿಯೋ ಮಾಡಿಬಿಡೋಣ, ಇನ್ನು ಮುಂದಕ್ಕೆ ವಿಡಿಯೋ ಮಾಡೋದು ಬೇಡ ಅಂತ ಅಂದ್ಕೊಂಡು ನಂದು ಅದೊಂದೇ ವಿಡಿಯೋ 2.11 ಅಂದರೆ 2,70,000 ಜನ ನೋಡಿದರೆ ಅದೇ ಹೈಯೆಸ್ಟು ವ್ಯೂ ಹೋಗಿರೋದು ಅದೇ ನಂದು ಚಾನಲಲ್ಲಿ ಆ ವಿಡಿಯೋ. ಸೊ ಆ ವಿಡಿಯೋ ಅಷ್ಟೇ, ಅದೊಂದು ನಿಮಗೆ ತಿಳಿಸ್ಬಿಟ್ಟು ನಿಮ್ಮೆಲ್ಲರಿಗೂ ಚಿರಋಣಿಯಾಗಿ ನಿಮ್ಮೆಲ್ಲರಿಗೂ ಧನ್ಯವಾದನ ತಿಳಿಸೋಕ್ಕೆ ಇಷ್ಟಪಡ್ತೀನಿ. ಮತ್ತು ನನ್ನ ಚಾನಲ್ನಲ್ಲಿ 7,980 ಜನ ಸಬ್ಸ್ಕ್ರೈಬರ್, ನನ್ನ ಒಂದು ಪುಟ್ಟ ಚಾನಲ್ನ ನನ್ನ ಒಂದು ಪುಟ್ಟ ಕುಟುಂಬ ಅಷ್ಟಾಗಿದ್ದಾರೆ. ಬಟ್ ಅಷ್ಟು ಜನ ಸಬ್ಸ್ಕ್ರೈಬ್ ಆಗಿದ್ದರು ನನಗೆ ವ್ಯೂಸು ಬರೀ 30, 40 ಇಷ್ಟೇ ವ್ಯೂಸ್ ಬರ್ತಾಯಿದೆ. ಸೊ ನನಗೆ ಸಬ್ಸ್ಕ್ರೈಬರ್ ಆಗಿರೋದ್ರಲ್ಲಿ ಅರ್ಧ ಜನ ನೋಡಿದ್ರೂ 3,000 ಆ ಥರ ವ್ಯೂಸ್ ಬರುತ್ತೆ. ಬಟ್ ಗೊತ್ತಿಲ್ಲ ನನ್ನ ವಿಡಿಯೋ ಯಾಕೆ ವ್ಯೂಸ್ ಬರ್ತಾ ಇಲ್ಲ, ಅಥವಾ ನನ್ನ ವಿಡಿಯೋನ ಯಾರು ಪ್ರಮೋಟ್ ಯಾಕೆ ಯೂಟ್ಯೂಬರು ಪ್ರಮೋಟ್ ಮಾಡ್ತಾ ಇಲ್ಲ, ಅಥವಾ ಯೂಟ್ಯೂಬ್ ಹೋಮಲ್ಲಿ ಯಾಕೆ ಕಾಣಿಸ್ತಾ ಇಲ್ಲ. ಪ್ರಾಪರಾಗಿ ನೋಡೋರು ಮೇಯ್ನ್ ಇವಾಗ ಇದು ಸಬ್ಸ್ಕ್ರೈಬರ್ ಆಗಿದ್ದಾರೆ ಅಂದರೆ ಅವ್ರಿಗೆ ನೋಟಿಫಿಕೇಷನ್ ಹೋದೇ ಹೋಗಿರುತ್ತೆ, ನೋಡೇ ನೋಡ್ತಾರೆ. ಸೊ ಯಾಕೆ ನನಗೆ ವ್ಯೂಸ್ ಲೆಕ್ಕ ಬರ್ತಿಲ್ಲ, ನನಗೆ ಯಾಕೆ ವ್ಯೂಸ್ ಬರ್ತಿಲ್ಲ, ಇದುವರೆಗೂ ನನಗೇನು ಇದ್ರ ಬಗ್ಗೆ ಕೆಲವೊಂದು ತುಂಬ ಗೊಂದಲಗಳಿವೆ, ನನಗೆ ಅದ್ರ ಬಗ್ಗೆ ಏನೂ ಅರ್ಥನೇ ಆಗ್ತಿಲ್ಲ, ಯಾಕೆ ಏನು ಅಂತ. ಎಷ್ಟೆಲ್ಲ ತಲೆ ಕೆಡಿಸ್ಕೊಂಡು ನಾನು ಬೇರೆ ಥರ ವಿಡಿಯೋ ಹಾಕಿದರೆ ವ್ಯೂಸ್ ಬರ್ಬೋದೇನೋ ಎಲ್ಲ ಥರನೂ ಮಾಡಿದೆ. ಬಟ್ ಯಾವುದೇ ರೀತಿ ಇಂಪ್ರೂವ್ಮೆಂಟ್ ಕಾಣಿಸೋ ಮಟ್ಟದಲ್ಲಿ ಇಲ್ಲ. ಸೊ ಹಾಗಾಗಿ ನಾನು ಯೂಟ್ಯೂಬನ್ನು ಕೈ ಬಿಡಬೇಕು ಅಂತಂದೇಳಿ ಅಂದ್ಕೊಂಡಿದ್ದೀನಿ. ಇದೇ ನನ್ನ ಕೊನೆ ವಿಡಿಯೋ ಮಾಡಬೇಕಂತ ಅಂದ್ಕೊಂಡಿದ್ದೀನಿ ಅನ್ನೋದೇನು ಮಾಡ್ತೀನಿ ಕೂಡ. ಸೊ ಹೆಂಗೋ ಮುಂಚೆ ಹೆಂಗೆ ನಮ್ಮ ಪಾಡಿಗೆ ನಾವೇನೋ ಒಂದು ಹೊಲ್ದಲ್ಲಿ ಜಮೀನಲ್ಲಿ ಕೆಲಸ ಮಾಡ್ಕೊಂಡು ಹೆಂಗೋ ಇದ್ವಲ್ಲ ಹಳ್ಳಿಯಲ್ಲಿ, ಅದೇ ರೀತಿ ಇದ್ಬಿಡೋಣ. ಸುಮ್ಮನೆ ಇವಾಗ ಯೂಟ್ಯೂಬಲ್ಲಿ ಹೇಗೆ ಅಂದರೆ ಶಾಪಿಂಗ್ ಮಾಡೋ ವಿಡಿಯೋಗಳು ಅಥವಾ ಏನಾದರೂ ತಗೊಳ್ತಾ ಇರಬೇಕು ಹೈ ಪೈಯಾಗಿ, ಆ ಥರದವೆಲ್ಲ ಆಗ್ತಾ ಇದ್ದರೆ ವ್ಯೂಸ್ ಜಾಸ್ತಿ ಬರುತ್ತೆ. ನಾನು ಹಂಗೇನು ಶಾಪಿಂಗ್ ಮಾಡಲ್ಲ. ಮತ್ತು ವೀಡಿಯೋ ಮಾಡೋದಕ್ಕೂ ನಾನು ಅಷ್ಟು ಟೈಮ್ ಕೊಟ್ಟು ಹಿಂಗೆ ಹಿಂಗೆ ಇರಬೇಕು, ಹಿಂಗೆ ರೆಡಿಯಾಗಿ ವೀಡಿಯೋ ಮಾಡಿ ಆ ಥರ ಎಲ್ಲ ಏನು ನನ್ನ ಮೈಂಡ್ಸೆಟ್ ಇಟ್ಕೊಂಡಿಲ್ಲ. ಸೊ ಹಾಗಾಗಿ ಎಲ್ಲೋ ಒಂದು ಕಡೆ ಅದು ನನಗೆ ಮೈನಸ್ ಆಗಿರಬಹುದು ಅಂತ ನಾನು ತಿಳ್ಕೊತೀನಿ. ಸೊ ಇದು ನಾನು ತಿಳ್ಕೊಂಡಿರೋದು, ಈ ರೀತಿ ಈ ರೀತಿ ಹಿಂಗಿರ್ಬೋದು, ಅದಕ್ಕೆ ಹಿಂಗಾಗಿತ್ತೇನೋ ಅನ್ನೋದನ್ನು ನಾನು ತಿಳ್ಕೊಂಡಿದ್ದೀನಿ. ಮುಂದಕ್ಕೆ ನೋಡೋಣ ಗೈಸ್, ವ್ಯೂಸ್ ಬರ್ತಾ ಇಲ್ಲ, ಆಲ್ಮೋಸ್ಟ್ ಅಲ್ಲಿ ಬಿಡಬೇಕಂತಂದೇ ಡಿಸೈಡ್ ಮಾಡಿದ್ದೀನಿ. ಯಾಕೋ ತುಂಬ ಬೇಜಾರಾಯಿತು. ಒಂದು ವರ್ಷ ಆದ್ರೂ ನನಗೆ $100 ಕಂಪ್ಲೀಟ್ ಮಾಡೋಕ್ಕಾಗಿಲ್ಲ. ಒಂದೇ ತಿಂಗಳಲ್ಲಿ ಮಾನಿಟೈಸೇಷನ್ ಎಲ್ಲ ಆನಾದರೂ ಸಹಿತ ನನ್ನ ಕೈಲಿ ಪೇಮೆಂಟ್ ತಗೊಳಕ್ಕಾಗ್ತಿಲ್ಲ. ಸೊ ಹಾಗಂದ್ಮೇಲೆ ಇವಾಗ ನನ್ನ ಕೈಲಿ ಆಗಲ್ಲ ಅಂದಮೇಲೆ ನಾವು ಅದನ್ನು ಪದೇ ಪದೇ ಏನಂತಾರೆ ಪ್ರಯತ್ನ ಪಟ್ಟಿದ್ದೀವಿ, ಪಟ್ಟಿಲ್ಲ ಅಂತಲ್ಲ, ಬಟ್ ಪ್ರಯತ್ನ ಪಟ್ಟರೂ ಆಗ್ತಿಲ್ಲ ಅಂದರೆ ಅದು ನಮಗೆ ಸಿಗೋ ಅದೃಷ್ಟ ಇಲ್ಲ ಅಂತ ಅಂದ್ಕೊಂಡು ಕೈ ಬಿಡಬೇಕಂತ ಅಂದ್ಕೊಂಡಿದ್ದೀನಿ. ಇದಕ್ಕೆಲ್ಲ ಇಷ್ಟು ದಿನ ನನಗೆ ಸಪೋರ್ಟ್ ಮಾಡಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿದ್ದಕ್ಕೆ ನಿಮಗೆ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಹಾಗೆ ನಿಮಗೆ ನಾನು ಯಾವತ್ತೂ ಚಿರಋಣಿಯಾಗಿರ್ತೀನಿ ಗಾಯ್ಸ್. ಸೊ ಇದು ಇವತ್ತಿನ ವಿಡಿಯೋ ಗಾಯ್ಸ್, ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Thank you so much guys.